ಬಿಗ್ ಬಾಸ್ ಮನೆಗೆ ಸ್ಪರ್ಧಿಗಳಾಗಿ ಎಂಟ್ರಿ ಕೊಟ್ಟಂತಹ ಕಂಟೆಸ್ಟೆಂಟ್ಗಳಿಗೆ ಯಾವ ರೀತಿ ಪೇಮೆಂಟ್ ಸಿಗುತ್ತೆ ಮತ್ತು ಪ್ರತಿ ವಾರಕ್ಕೆ ಅವರಿಗೆ ಎಷ್ಟು ಹಣ ಸಿಗುತ್ತೆ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಗಾಯ್ಸ್, ಬನ್ನಿ. So contestant number one Abhishek. ಇವರು ಲಕ್ಷಣ ಮತ್ತು ವಧು ಧಾರಾವಾಹಿಗಳಿಂದ ಆ, ಖ್ಯಾತಿಗೊಂಡಿದ್ದು, ಅಭಿಷೇಕ್ ಅವರಿಗೆ ಬಿಗ್ ಬಾಸ್ ಮನೆಯಿಂದ ಆ, ಪ್ರತಿ ವಾರಕ್ಕೆ ನಲವತ್ತೈದರಿಂದ ಐವತ್ತು ಸಾವಿರದಷ್ಟು ಸಂಭಾವನೆಯನ್ನು ನಿಗದಿಪಡಿಸಲಾಗಿದೆ. ಎರಡನೆಯದಾಗಿ ಸ್ಪಂದನ ಸೋಮಣ್ಣ. ಇವರು ಕರಿಮಣಿ ಹಾಗೂ ಗೃಹ ಪ್ರವೇಶ ಅನ್ನೋ ಧಾರಾವಾಹಿಗಳ ಮೂಲಕ ಖ್ಯಾತಿಗೊಂಡಿದ್ದು, ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಆ, ಮೂವತ್ತೈದರಿಂದ ನಲವತ್ತು ಸಾವಿರದಷ್ಟು ಸಂಭಾವನೆ ನಿಗದಿಪಡಿಸಲಾಗಿದೆ. ಮೂರನೆಯದಾಗಿ ಆ, ಧ್ರುವಂತ್. ಇವರು ಮುದ್ದುಲಕ್ಷ್ಮಿ ಧಾರಾವಾಹಿಯಿಂದ ಖ್ಯಾತಿಗೊಂಡಿದ್ದು, ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ನಲವತ್ತರಿಂದ ನಲವತ್ತೈದು ಸಾವಿರದಷ್ಟು ಸಂಭಾವನೆಯನ್ನು ಇವರಿಗೆ ನಿಗದಿಪಡಿಸಲಾಗಿದೆ. ನಾಲ್ಕನೇ ಸ್ಪರ್ಧಿ ಬಂದ್ಬಿಟ್ಟು ಕಾವ್ಯ ಶೈವ. ಇವರು ಕೊತ್ತಲವಾಡಿ ಸಿನಿಮಾದಲ್ಲಿ ನಟಿಸಿದ್ದು, ಕೆಂಡ ಸಂಪಿಗೆ ಅನ್ನೋ ಧಾರಾವಾಹಿಯಿಂದ ಖ್ಯಾತಿಗೊಂಡಿರುತ್ತಾರೆ. ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಸುಮಾರು ನಲವತ್ತರಿಂದ ನಲವತ್ತೈದು ಸಾವಿರದಷ್ಟು ಸಂಭಾವನೆಯನ್ನು ನಿಗದಿಪಡಿಸಲಾಗಿದೆ. ಐದನೇ ಸ್ಪರ್ಧಿಯಾಗಿ ಗಿಲ್ಲಿ ನಟ ಅವರು ಬರ್ತಾರೆ. ಇವರು ಕಾಮಿಡಿ ಕಿಲಾಡಿಗಳು ಹಾಗೂ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಮತ್ತು ಭರ್ಜರಿ ಬ್ಯಾಚುಲರ್ಸ್ ಅನ್ನೋ ಮುಂತಾದ ಶೋಗಳಿಂದ ಕರ್ನಾಟಕದ ಮನೆ ಮನೆಯ ಮನಸ್ಸು ಗೆದ್ದಂಥ ಗಿಲ್ಲಿ ನಟ. ಪ್ರತಿ ವಾರ ಇವರಿಗೆ ಬಿಗ್ ಬಾಸ್ ಮನೆಯಿಂದ ಐವತ್ತರಿಂದ ಅರವತ್ತು ಸಾವಿರ ಸಂಭಾವನೆಯನ್ನು ನಿಗದಿಪಡಿಸಲಾಗಿದೆ. ಈ ಸೀಸನ್ನ ಹೈಯೆಸ್ಟ್ ಸಂಭಾವನೆ ಪಡೆಯುವಂಥ ಸ್ಪರ್ಧೆಯಾಗಿ ಗಿಲ್ಲಿ ನಟ ಅವರಿಗಿರ್ತಾರೆ. ಆರನೇ ಸ್ಪರ್ಧೆಯಾಗಿ ಜಾನ್ವಿ. ಇವರು ನ್ಯೂಸ್ ಆ್ಯಂಕರ್ ಆಗಿ ಹಾಗೂ ನಮ್ಮಮ್ಮ ಸೂಪರ್ ಸ್ಟಾರ್ ಹೀಗೆ ಹಲವಾರು ಶೋಗಳಿಂದ ಖ್ಯಾತಿಗೊಂಡಿದ್ದು, ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಆ, ಸುಮಾರು ನಲವತ್ತರಿಂದ ನಲವತ್ತೈದು ಸಾವಿರದಷ್ಟು ಸಂಭಾವನೆ ಪಡೆಯುತ್ತಾರೆ. ಏಳನೇ ಸ್ಪರ್ಧಿಯಾಗಿ ಆ, ಮಾಳು ನಿಪನಾಳ್ ಅವರು. ಇವರು ನಾ ಡ್ರೈವರ ಹಾಗೂ ಹಿತ್ತಲಕ ಕರಿಬೇಡ ಮಾವ ಅನ್ನೋ ಸಾಂಗ್ಸ್ಗಳಿಂದ ಹಿಟ್ಟಾಗಿ ಆ, ಇವರು ಆ, ಜನಪದ ಗೀತೆಗಳನ್ನು ಹಾಡುವುದರ ಮೂಲಕ ಖ್ಯಾತಿಗೊಂಡಿರ್ತಾರೆ. ಇವರಿಗೆ ಬಿಗ್ ಬಾಸ್ ಮನೆಯಿಂದ ಸ್- ಪ್ರತಿ ವಾರಕ್ಕೆ ಸುಮಾರು ಆ, ಮೂವತ್ತರಿಂದ ನಲವತ್ತು ಸಾವಿರ ಸಂಭಾವನೆ ನಿಗದಿಪಡಿಸಿರುತ್ತಾರೆ. ರಾಶಿಕಾ. ಇವರು ಸ್ನೇಹದ ಕಡಲು ಅನ್ನೋ ಸಿನಿಮಾದಿಂದ ಗುರುತಿಸಿಕೊಂಡಿರುತ್ತಾರೆ. ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಭಾವನೆಯನ್ನು ರಾಶಿಕಾ ಅವರಿಗೆ ನಿಗದಿಪಡಿಸಿರುತ್ತಾರೆ. ಒಂಬತ್ತನೇ ಸ್ಪರ್ಧಿಯಾಗಿ ಧನುಷ್ ಗೌಡ ಅವರು ಇರ್ತಾರೆ. ಇವರು ಗೀತಾ ಧಾರಾವಾಹಿ ಮೂಲಕ ಗುರುತಿಸಿಕೊಂಡಿದ್ದು, ಇವರಿಗೆ ಬಿಗ್ ಬಾಸ್ ಮನೆಯಿಂದ ಆ, ಪ್ರತಿ ವಾರಕ್ಕೆ ಸುಮಾರು ಆ, ಮೂವತ್ತೈದರಿಂದ ನಲವತ್ತು ಸಾವಿರದಷ್ಟು ಸಂಭಾವನೆಯನ್ನು ಇವರಿಗೆ ಆ, ನಿಗದಿಪಡಿಸಿರುತ್ತಾರೆ. ಹತ್ತನೆಯ ಸ್ಪರ್ಧಿ ಬಂದ್ಬಿಟ್ಟು ಮಲ್ಲಮ್ಮ. ಇವರು ಯೂಟ್ಯೂಬರ್ ಆಗಿ ಗುರುತಿಸಿಕೊಂಡಿರುತ್ತಾರೆ. ಆ, ಮಲ್ಲಮ್ಮ ಅವರಿಗೆ ಬಿಗ್ ಬಾಸ್ ಮನೆಯಿಂದ ಆ, ಪ್ರತಿ ವಾರಕ್ಕೆ ಸರಿಸುಮಾರು ಆ, ಹದಿನೈದರಿಂದ ಇಪ್ಪತ್ತು ಸಾವಿರದಷ್ಟು ಸಂಭಾವನೆಯನ್ನು ಮಲ್ಲಮ್ಮ ಅವರಿಗೆ ನಿಗದಿಪಡಿಸಲಾಗಿದೆ. ಹನ್ನೊಂದನೆಯ ಸ್ಪರ್ಧಿ ಬಂದ್ಬಿಟ್ಟು ಕಾಕ್ರೋಚ್ ಸುಧಿ ಅವರು. ಇವರು ಆ, ಸಲಗ ಹಾಗೂ ಭೀಮಾ ಅನ್ನೋ ಮುಂತಾದ ಸಿನಿಮಾಗಳಲ್ಲಿ ವಿಲ್ಲನ್ ರೋಲನ್ನು ಅಭಿನಯಿಸಿದ್ದಾರೆ. ಇದರಿಂದ ಇವರು ಖ್ಯಾತಿಗೊಂಡಿರ್ತಾರೆ. ಈಗ ಆ, ಸ್ಯಾಂಡಲ್ವುಡ್ನ ಅಪ್ಕಮಿಂಗ್ ವಿಲ್ಲನ್ ಮೆಟ್ರಲ್ ಅಂತ ಹೇಳಿ ಕಾಕ್ರೋಚ್ ಸುಧಿ ಅವರು ಆಗಿರುತ್ತಾರೆ. ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಸರಿಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರದಷ್ಟು ಸಂಭಾವನೆಯನ್ನು ಇವರು ಪಡೆಯುತ್ತಾರೆ. ಹನ್ನೆರಡನೆಯದಾಗಿ ಅಶ್ವಿನಿ ಗೌಡ. ಇವರು ಸಿನಿಮಾ ಹಾಗೂ ರಾಜಕೀಯದಿಂದ ಸಹ ಗುರುತಿಸಿಕೊಂಡಿರುತ್ತಾರೆ. ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಮೂವತ್ತರಿಂದ ನಲವತ್ತು ಸಾವಿರ ಸಂಭಾವನೆಯನ್ನು ನಿಗದಿಪಡಿಸಿರುತ್ತಾರೆ. ಹದಿಮೂರನೆಯ ಸ್ಪರ್ಧಿ ಬಂದ್ಬಿಟ್ಟು ಚಂದ್ರಪ್ರಭಾ. ಇವರು ಮಜಾ ಭಾರತ ಹಾಗೂ ಗಿಚ್ಚಿಗಿಲಿಗಿಲಿ ಅನ್ನೋ ಮುಂತಾದ ಕಾರ್ಯಕ್ರಮದ ಮೂಲಕ ಗುರುತಿಸಿಕೊಂಡಿರುತ್ತಾರೆ. ಇವರು ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರದಷ್ಟು ಸಂಭಾವನೆಯನ್ನು ಪಡೆಯುತ್ತಿರುತ್ತಾರೆ. ಕೊನೆಯ ಕಂಟೆಸ್ಟೆಂಟ್ ಬಂದ್ಬಿಟ್ಟು ರಕ್ಷಿತಾ ಶೆಟ್ಟಿ ಅವರು. ಇವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಯೂಟ್ಯೂಬರ್ ಆಗಿ ಗುರುತಿಸಿಕೊಂಡಿದ್ದು, ಇವರಿಗೆ ಬಿಗ್ ಬಾಸ್ ಮನೆಯಿಂದ ಪ್ರತಿ ವಾರಕ್ಕೆ ಸರಿಸುಮಾರು ಹತ್ತರಿಂದ ಇಪ್ಪತ್ತು ಸಾವಿರದಷ್ಟು ಸಂಭಾವನೆಯನ್ನು ರಕ್ಷಿತಾ ಶೆಟ್ಟಿ ಅವರಿಗೆ ನಿಗದಿಪಡಿಸಲಾಗಿದೆ. ಸೊ ಇದು ಆಗಿತ್ತು ಬಿಗ್ ಬಾಸ್ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ವಾರದ ಸಂಭಾವನೆ ಎಷ್ಟಂತ ಹೇಳಿಬಿಟ್ಟು. ಸೊ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಅಪ್ಡೇಟನ್ನು ಕೊಡ್ತಾ ಇರ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.